ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಮಾವಿನಕಾಯಿ ಚಟ್ನಿ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಮಾವಿನಕಾಯಿ ಸೀಸನ್ ಬಂದೇ ಬಿಡ್ತು, ರುಚಿ ಬಂದೇ ಬಿಡ್ತು. ರುಚಿ ರುಚಿಕರವಾಗಿ ಟೇಸ್ಟಿಯಾಗಿ ನಾವು ಇನ್ಸ್ಟೆಂಟಾಗಿ ತುಂಬ ವೆರೈಟಿ ಚಟ್ನಿ ರೆಸಿಪಿಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದನ್ನು ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಮಾವಿನಕಾಯಿ ಚಟ್ನಿ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನು ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ ನೋಡಿ. ಮಾವಿನಕಾಯಿ ಈ ಥರ ಮುಂದಿನ ಕಟ್ ಮಾಡ್ತಾ ಮಾವಿನಕಾಯಿ ಈ ಥರ ಮುಂದಿನ ಕೇರ್ ಭಾಗ ಏನಿರುತ್ತೋ ಅದು ಕಟ್ ಕಟ್ ಮಾಡ್ಕೊಂಡು ಹೆರ್ಕೋತಾ ಇರಬೇಕು ನೋಡಿ. ಎಲ್ಲನ ಮ್ಯಾಲಿಂದು ಸಿಪ್ಪಿ ತೆಗಿಬೇಕು. ಸಿಪ್ಪಿ ತೆಗೆದು ಈ ಥರ ಹೆರಿತಾ ಇದ್ದೀನಿ ನೋಡಿ. ಇಟ್ಕೊಳ್ಳಿ. ಈ ಥರ ಚಟ್ನಿ ರೈಸ್ಗೆ ತುಂಬ ಒಳ್ಳೆ ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ ನೋಡಿ. ನಿಜವಾಗ್ಲೂ ನಾನು ಟ್ರೈ ಮಾಡಿದಾಗ ಜಾಸ್ತಿ ಚಟ್ನಿ ಮಾಡಿದ್ದೀನಿ, ಬಟ್ ಎರಡು ದಿನ ಅಷ್ಟೇ ಆಗಿದೆ. ಅದು ಅಷ್ಟು ಊಟ ಮಾಡಿದ್ದಾರೆ ಮನೆಯಲ್ಲಿ.
ಓಕೆ ನೋಡಿ, ಇವಾಗ ನಾನಿಲ್ಲಿ ಈ ಥರ ಹೆರ್ಕೊಂಡು
ಇದರಲ್ಲಿರೋ ಕೇರು ಭಾಗನ ಇಟ್ಕೊಂಡಿದ್ದೀನಿ. ನೀರಲ್ಲಿ ಸ್ವಲ್ಪ ಹುಳಿ ಅಂಶ ಹೋಗ್ಬೇಕು ನೋಡಿ. ಇದನ್ನು ನೀರು ಜಾನ್ಕೊಂಡು ಬರ್ತೀನಿ ಇವಾಗ. ನೀರಿನ ಅಂಶ ಇರಬಾರ್ದು ನೋಡ್ರಿ ಒಳಗಡೆ. ನೀರು ಜಾನ್ಕೊಂಡು ಬಂದುಬಿಟ್ಟೆ ನೋಡಿ. ಇದರಲ್ಲಿ ಗ್ಯಾಸ್ ಹೊಸ ಜಲ್ದಿ ಆದರೂ ನೋಡಿ ಅದರೊಳಗೆ ತೆಗೆದಿಟ್ಕೋಬೇಕು ನೋಡಿ. ಇದಕ್ಕೆ ಬೇಕಾಗುವ ಮನೆಯಲ್ಲಿರೋ ಸಾಮಗ್ರಿಗಳನ್ನೇ ನೋಡಿ. ಸ್ವಲ್ಪ ಖಾರ ತೊಗೊಂಡಿದ್ದೀನಿ, ಉಪ್ಪು, ಅರಿಶಿಣ, ಜೀರಿಗೆ, ಅಜ್ವೇನ ಮತ್ತು ಕರಿಮೆಣಸು, ಲವಂಗ ಚಕ್ಕಿ ತೊಗೊಂಡು ಕುಟ್ಕೊಂಡಿದ್ದೀನಿ ನೋಡಿ. ಇದನ್ನು ಇದಕ್ಕೆ ಹಾಕುತ್ತಾ ಇದ್ದೀನಿ ನೋಡಿ.
ಹಾಕಿದ್ದೀನಿ.
ನಾನು ಮಾವಿನಕಾಯಿ ಹುರಿದಿಟ್ಟಿದ್ದುಕೊಂಡಿಲ್ಲ, ಅದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ.
ಇದನ್ನು ಇದರೊಳಗೆ
ಎಲ್ಲ ಹಾಕುತ್ತಾ ಇದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಲ್ಲನೂ ಮಿಕ್ಸ್ ಮಾಡ್ಬೇಕು ನೋಡಿ. ಇವಾಗ ನಾನು ಒಂದು ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಕಾವಾದ ಮೇಲೆ ಎಣ್ಣೆ ಹಾಕುತ್ತಾ ಇದ್ದೀನಿ ನೋಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಕಾಯ್ತು ನೋಡಿ.
ಮಾವಿನಕಾಯಿ ಒಗ್ಗರಣೆ ಹಾಕ್ತಾ ಇದ್ದೀನಿ ನೋಡಿ.
ಇವಾಗ ನಾನು ಜೀರಿಗೆ, ಅಜ್ವೇನು, ಅಜ್ವೇನು ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಕೂಡ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿ, ಎಲ್ಲ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು ನೋಡಿ. ಸ್ವಲ್ಪ ರೆಡ್ ಆದ ನಂತರ ಚಟ್ನಿನ ಹಾಕೊಳ್ಳಿ. ಇವಾಗ ರೆಡಿ ಮಾಡಿದಂತಹ ಮಾವಿನಕಾಯಿ ಚಟ್ನಿ ಹಾಕೋಣ ನೋಡಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ರೆಡ್ ಆದಮೇಲೆ ನಂತರ ಚಟ್ನಿ ಹಾಕೋಣ ಅಂತ ಇವಾಗ ಚಟ್ನಿ ಎಲ್ಲ ಹಾಕೋತಾ ಇದ್ದೀನಿ ನೋಡಿ ನಾನು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಮತ್ತು ನೀವು ಫುಲ್ ನೈಸಾಗಿ. ಓಕೆ ಫ್ರೆಂಡ್, ಇವಾಗ ರೆಡಿ ಆಯಿತು ನೋಡಿ. ಇಲ್ಲಿ ಚಟ್ನಿ ರೆಡಿ ಆಗಿದೆ ಈ ರೀತಿಯಾಗಿ. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ತುಂಬ ಟೇಸ್ಟಿಯಾಗಿ ಇಲ್ಲಿ ಚಟ್ನಿ ರೆಡಿ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಚಟ್ನಿ ರೆಡಿ ಆಗಿದೆ. ನೋಡಿದ್ರಲ್ಲ, ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು.